OK. ಭಯಂಕರ ವ್ಯಾಪ್ತಿ ಇದೆ ಈ ಶಬ್ದಕ್ಕೆ, ಎಲ್ಲಿಂದ ಎಲ್ಲಿವರೆಗೂ ವ್ಯಾಪ್ತಿ ಇದೆ. ಪ್ರತಿಯೊಬ್ಬರು ಹೊಣ್ಣು ಹೊಣ್ಣು ಮುದುಕರು ಈ ಶಬ್ದ ಬಳಸ್ತಾರೆ ಅಂತ. ಎಲ್ಲಿಂದ ಎಲ್ಲಿಗೂ ಗೊತ್ತಿಲ್ಲದೆ ಬಂದ್ಬಿಡ್ತದೆ ಈ ಶಬ್ದ ಇದು ಅಂತ. ಹಾಗೆ ನೋಡಿದರೆ ಇಂಗ್ಲೀಷ್ ಭಾಷೆಯದ್ದು ಮೂಲ ಇದ್ದ ಶಬ್ದ ಅಲ್ಲ ಇದು. ಇವತ್ತಿಗೂ ಈ ಶಬ್ದದ ಮೂಲ ಅವರಿಗೂ ಸ್ಪಷ್ಟ ಇಲ್ಲ. ಈ ಓಕೆ ಹೇಗೆ ಬಂತು, ಎಲ್ಲಿಂದ ಬಂತು ಅನ್ನೋ ಬಗ್ಗೆ ಅವ್ರಿಗೆ ಇವತ್ತಿಗೂ ಸ್ಪಷ್ಟತೆ ಇಲ್ಲ. ಒಂದು ಮೂರ್ನಾಲ್ಕೈದು ಸಿದ್ಧಾಂತಗಳು, ಅಂದ್ರೆ ಸಿದ್ಧ ಸಿದ್ಧಾಂತಗಳು ಏನು ಅವ್ರವ್ರ ತಲೆಗೆ ತೋರಿದ್ದನ್ನು ಅವ್ರವ್ರು ವಿಮರ್ಶೆ ಮಾಡಿ ಹೇಳಿರುವಂಥದ್ದು ಅಂತ ಹಾಗೆ ನಡೀತದೆ ಹೊರತು ಯಾರು ಕೂಡ ಈ ಶಬ್ದ ಹೀಗೆ ಹುಟ್ಟಿತು ಹೇಗೆ ಬಂತು ಅಂತ ಹೇಳಿ ಅನ್ನೋದನ್ನ ಇದಮಿತ್ತಮ್ ಅಂತ ಹೇಳಿದವರು ಇಲ್ಲ ಅಂತ. ಆದ್ರೆ ಬರೋದಂತೂ ಬಂದ್ಬಿಟ್ಟಿದೆ ಎಲ್ಲ ಹೆಚ್ಚು ಕಮ್ಮಿ. ಇಂಗ್ಲೆಂಡ್ ಅಮೇರಿಕ ಮಾತ್ರ ಅಲ್ಲ, ಅನ್ಯಾನ್ಯ ದೇಶಗಳಲ್ಲೂ ಕೂಡ ಬಂದ್ಬಿಟ್ಟಿದೆ ಇದು ಅಂತ ಈ ಶಬ್ದ ಅಂತ. ಅದನ್ನ ಆಲ್ ಕರೆಕ್ಟ್ ಅಂತ ಅದರ ಅದರ ಪೂರ್ಣ ರೂಪವನ್ನು ಆಲ್ ಕರೆಕ್ಟ್ ಅಂತ ಹೇಳ್ತಾರೆ. ಈ ಆಲ್ ಕರೆಕ್ಟ್ ಅಂದ್ರೆ ಇವತ್ತಿನ ಇಂಗ್ಲೀಷ್ನಲ್ಲಿ ಆಲ್ ಅಂದ್ರೆ ಎ ಎಲ್ ಎಲ್ ತಾನೇ ಇರೋದು, ಎ ಬರಬೇಕಾಗಿತ್ತು. ಕರೆಕ್ಟ್ ಅಂದ್ರೆ ಏನು? ಸಿ ಇಂದ ಶುರು ಆಗ್ಬೇಕು, ಅದು ಸಿ ಒ ಶುರು ಆಗ್ಬೇಕು ಅದು. ಅವಾಗ ಎ ಸಿ ಅಂತ ಆಗ್ಬೇಕಾಗಿತ್ತು, ಅದು ಓಕೆ ಅಂತಲ್ಲ ಅದು. ಮತ್ತು ಓಕೆ ಅಂತ ಹೇಗಾಯ್ತು ಅಂದ್ರೆ ಅದಕ್ಕೆ ಮೇಲ್ ನೋಡದೆ ಅಂತ ಆ ಪರಿಸ್ಥಿತಿ ಇದೆ ಅಂತ ಹೇಳೋದು. ಹೇಳೋರು ಏನು ಹೇಳ್ತಾರೆ ಅಂದ್ರೆ, ಒಂದು ಸಿದ್ಧಾಂತ ಹೆಚ್ಚು ಇರೋ ಸಿದ್ಧಾಂತಗಳ ಪೈಕಿ ಜನಪ್ರಿಯವಾಗಿರೋ ಹೆಚ್ಚು ಅಭಿಮತ ಇರುವಂಥ ಸಿದ್ಧಾಂತ ಅಮೇರಿಕಾದಲ್ಲಿ ಇದು ಬಂದಿದ್ದು, ಅಮೇರಿಕಾ ದೇಶದಲ್ಲಿ. ಅಲ್ಲಿ ತಮಾಷೆಯಾಗಿ ಈ ಆಲ್ ಕರೆಕ್ಟ್ ಅನ್ನೋದನ್ನ ಓ ಎಲ್ ಎಲ್ ಆಲ್ ಅಂತ ತಗೊಂಡು ಕರೆಕ್ಟ್ ಅನ್ನೋದನ್ನು ಕೆ ಇಂದ ಪ್ರಾರಂಭ ಮಾಡಿ ಆ ರೀತಿಯಲ್ಲಿ ಎರಡು ಶಬ್ದ ಬಂದು ತಮಾಷೆಗೆ ಅಂತ ಬಂದಿದ್ದು, ಆ ತಮಾಷೆ ತಮಾಷೆ ನಿಜವಾಗಿ ಕೊನೆಗೆ ಕೊನೆಗೆ ಪತ್ರಿಕೆಗಳಲ್ಲಿ ಬರೋಕ್ಕೆ ಶುರುವಾಗಿ ಕೊನೆಗೆ ಅದು ಇದು ಚಾಲ್ತಿಯಾಗಿ ವಿಶ್ವವ್ಯಾಪಿ ಆಯಿತು ಅಂತ. ಹೀಗೆ ತಮಾಷೆ ನಿಜವಾಗಿದ್ದು ಅಂತ ಒಂದು ಸಿದ್ಧಾಂತವನ್ನು ಇದ್ರ ಬಗ್ಗೆ ಹೇಳೋದುಂಟು. ಸಂಸ್ಕೃತದ ಶಬ್ದಗಳು ಹೀಗೆಲ್ಲ ಇರೋದಿಲ್ಲ, ಅದಕ್ಕೆ ಧಾತು ಇರ್ತದೆ, ಪ್ರತ್ಯಯಗಳಿರ್ತವೆ, ಇಡೀ ಒಂದು ಪ್ರಕ್ರಿಯೆ ಇರ್ತದೆ. ಹೇಗೆ ಅದು ಆ ರೂಪ ಬಂತು ಅನ್ನೋದಕ್ಕೆ ತುಂಬ ತಾರ್ಕಿಕವಾದ ವಿವರಣೆಗಳಿರ್ತವೆ ಸಂಸ್ಕೃತದಲ್ಲಿ. ಆದರೆ ಈ ಭಾಷೆಗಳಿಗೆಲ್ಲ ಇವುಗಳಿಗೆ ತುದಿ ಮೊದಲು ಬುಡ ಅದೆಲ್ಲ ಏನಿಲ್ಲ, ಅದು ಬಂತು ಬಂತು ಅನ್ನೋ ಥರ ಬಂದಿರೋವಂಥದ್ದು ಇದು. ಇರಲಿ ಅಂತೂ ಬಂದ್ಬಿಟ್ಟಿದೆ ಅಂತ. ಇದಕ್ಕೆ ಕನ್ನಡ ಶಬ್ದ ಇಲ್ವಾ ಓಕೆ ಅನ್ನೋದಕ್ಕೆ? ಅಥವಾ ಕನ್ನಡ ಶಬ್ದ ಬಹಳ ಕಷ್ಟ ಇದೆಯಾ? ಒತ್ತಕ್ಷರ ಜಾಸ್ತಿ, ಮಹಾಪ್ರಾಣ ದೀರ್ಘ ಹಾಗೆಲ್ಲ ಇದೆ ಅಂದ್ರೆ ಏನಿಲ್ಲ, ಸರಿ ಅನ್ನೋ ಕನ್ನಡ ಶಬ್ದ ಇದೆ. ಇಷ್ಟು ಸುಲಭವಾಗಿದೆ. ಓಕೆ ಅಂತ ಬಳಸುವಲ್ಲಿ ಎಲ್ಲ ನಾವು ಸರಿ ಅಂತ ಬಳಸ್ಬೋದು. ಆಲೋಚನೆ ಮಾಡಿ, ನೀವು ಮನಸ್ಸಲ್ಲಿ ಆಲೋಚನೆ ಮಾಡಿ, ಎಲ್ಲಿ ಓಕೆ ಅಂತ ಹೇಳ್ತೀರಿ, ಅಲ್ಲ ಸರಿ ಅಂತ ಹೇಳೋಕ್ಕಾಗುತ್ತಲ್ಲ ನೋಡಿ ಒಂದ್ಸರ್ತಿ ಆಗ್ತದೆ ಅಂತ.
ಈ ಶಬ್ದ ಬಳಸ್ಬೋದು ಅಂತ. ಆಯಿತು ಅನ್ನೋ ಶಬ್ದ ಬಳಸ್ಬೋದು, ಆಗಲಿ ಅನ್ನೋ ಶಬ್ದ ಬಳಸ್ಬೋದು. ಓಕೆ ಜಾಗದಲ್ಲಿ ಆಗಲಿ ಅಂತ ಹೇಳ್ಬೋದು, ಆಗಬಹುದು ಅಂತ ಹೇಳ್ಬೋದು. ನೋಡಿ, ಎಷ್ಟು ಶಬ್ದಗಳಿದೆ, ಸರಿಯಾಗಿ ಹೊಂದಿ ಕೂರ್ತವೆ ಆ ಜಾಗದಲ್ಲಿ ಅದು ಅಂತ ವ್ಯವಸ್ಥಿತವಾಗಿ. ಒಪ್ಪಿದೆ ಅಂತ ಹೇಳ್ಬೋದು, ಒಪ್ಪಿಗೆ ಅಂತಲೂ ಹೇಳ್ಬೋದು, ಒಪ್ಪಿಗೆ ಅಂತ. ಓಕೆ ಅನ್ನೋ ಅರ್ಥವನ್ನು ಕೊಡ್ತದೆ. ಓಕೆ ಅನ್ನೋದು ಒಪ್ಪಿಗೆ ಅನ್ನೋ ಅರ್ಥದಲ್ಲಿದೆ, ಸಾಮಾನ್ಯವಾಗಿ ಹೆಚ್ಚು ಬಳಕೆ ಆಗುವಂಥದ್ದು ಒಪ್ಪಿಗೆ ಅನ್ನೋ ಅರ್ಥದಲ್ಲಿ. ಸೊ ನಂಗೆ ಅರ್ಥ ಆಯ್ತು ಅನ್ನೋ ರೀತಿಲೂ ಅದನ್ನ ಬಳಸೋದುಂಟು. ಓಕೆ ಓಕೆ ಅಂತ ಹೇಳ್ತಾ ಇರ್ತಾರಲ್ಲ ಮಧ್ಯದಲ್ಲಿ, ಅರ್ಥ ಆಯ್ತು ಅರ್ಥ ಆಯ್ತು ಅಂತ ಅನ್ನೋ ಅರ್ಥದಲ್ಲೂ ಬಳಸೋದುಂಟು. ಇದೆಲ್ಲ ಈಗ ಸರಿ ಅನ್ನುವಾಗ ಅದೇ ಅರ್ಥ ಕೊಡ್ತದೆ, ಗೊತ್ತಾಯ್ತು ಅಂತ, ಅರ್ಥ ಆಯ್ತು ಮುಂದೆ ಹೋಗ್ಬೋದು ಅಂತ, ಸರಿ ಸರಿ ಅನ್ನೋ ಕಥೆ ಹೇಳಬೇಕಾದ್ರೆ ಹೇಳ್ತಾರಲ್ಲ ಅಂತ. ಇಷ್ಟೊಂದು ಶಬ್ದಗಳಿದೆ. ಹೌದು ಅನ್ನೋ ಶಬ್ದ ಇದೆ, ಹತ್ರ ಇದೆ. ಪರವಾಗಿಲ್ಲ ಅನ್ನೋ ಶಬ್ದ ಇದೆ, ಪರವಾಗಿಲ್ಲ ಅಂತ ಎಲ್ಲ ಕಡೆ ಬರುತ್ತೆ ಅಂತಲ್ಲ, ಅನೇಕ ಕಡೆಗಳಲ್ಲಿ ಪರವಾಗಿಲ್ಲ ಅನ್ನೋ ಶಬ್ದನ ಬಳಸೋಕೆ ಸಾಧ್ಯ ಇದೆ ಅಂತ ಆ ಜಾಗದಲ್ಲಿ ಅಂತ. ಬೇಡಪ್ಪ ನೀವು ಅಂತ ನಿಮ್ಗೆ ಆಲಸ್ಯ ಇದೆ ಅಂದ್ರೆ ಹ್ಞೂ ಅಂತ ಹೇಳಿ ಸಾಕು ಅಂತ ಏನಾಗುತ್ತೆ? ಓಕೆ ಬದಲು ಹ್ಞೂ ಅಂದ್ರೆ ಏನಾಗ್ತದೆ ನಿಮಗೆ? ಇನ್ನೂ ಕಡಿಮೆ ಖರ್ಚಾಗೋದು ನಿಮ್ಮದು ಅಂತ, ಶಕ್ತಿ ಚೈತನ್ಯ ಎಲ್ಲ ಇನ್ನೂ ಕಡಿಮೆ ಸಾಕು ಅಂತ, ಹ್ಞೂ ಅನ್ನೋಕ್ಕಾಗೋದಿಲ್ಲ ನಿಮಗೆ ಅಂತ. ಆ ಓಕೆ ಯಾಕೆ ಬೇಕು? ಹಾಗಾಗಿ ಈ ಶಬ್ದವನ್ನು ಬಳಸ್ಬೋದು. ಇನ್ನು ಕುಮಟಾ ಮಂಡಲಕ್ಕೆ ಹೇಳೋದಾದ್ರೆ ಅದು ಇಡೀ ನಮ್ಮ ಇಡೀ ಶಿಷ್ಯ ಸಮಾಜಕ್ಕೆ ಹೇಳ್ಬೋದು ಅದನ್ನ ಅಕ್ಕು ಅಂತ ಹೇಳ್ಬೋದು ಅಂತ. ಓಕೆ ಹತ್ರ ಇದೆ ಅಕ್ಕು ಅಂತ. ಅಕ್ಕು ಅಥವಾ ಅಡ್ಡಿಲ್ಲೆ ಅಕ್ಕು ಆತು, ದಕ್ಷಿಣ ಕನ್ನಡದಲ್ಲಿ ಆತು ಅಂತ ಹೇಳ್ತಾರೆ, ಅಲ್ಲಿ ಬಳಸ್ಬೋದಲ್ವ? ಇನ್ನು ತುಂಬ ಸುಲಭ ಇರೋ ಶಬ್ದಗಳು ಅಂತ ಯಾಕೆ ಬಳಸ್ಬಾರ್ದು? ಇಷ್ಟು ಶಬ್ದ ಇದೆ, ಇಷ್ಟು ಶಬ್ದ ಇದೆ ಅಂತ. ನಾವು ಮೊನ್ನೆ ತಾನೇ ಒಂದು ಉದಾಹರಣೆ ಕೊಟ್ಟಿದ್ವು. ಈಗ ಇದು ನಾವು ಕೊಟ್ಟ ಶಬ್ದಗಳು ಸರಿ, ಆಯಿತು, ಆಗಲಿ, ಆಗಬಹುದು, ಒಪ್ಪಿದೆ, ಒಪ್ಪಿಗೆ, ಹೌದು, ಪರವಾಗಿಲ್ಲ, ಹುಂ, ಅಕ್ಕು, ಅಡ್ಡಿಲೆ. ಇನ್ನೂ ಇದೆ ಇಲ್ಲಿ ಹನ್ನೊಂದು ಹನ್ನೆರಡು ಇಲ್ಲಿ ಕಾಣ್ತಾ ಇದೆ. ಇಲ್ಲಿಗ ನಾವು ನಿಮಗೆ ಅಂದರೆ ನಿಮ್ಮ ನಿಮ್ಮ ಮೂಲಕ ಅವ್ರಿಗೂ ಎಲ್ಲರಿಗೂ ಸೇರಿ ಹೇಳೋದು, ಹನ್ನೊಂದು ಸೀರೆ ನಮ್ಮ ಹತ್ರ ಇದೆ ಅಂತ ಆದ್ರೆ ಪಕ್ಕದ ಮನೆಯಿಂದ ಎರಡು ತರಬೇಕಾ ಸೀರೆ ನಾವು? ಹನ್ನೊಂದು ಸೀರೆ ಎದುರು ಕಾಣ್ತಾ ಇದೆ, ಅಟ್ಟದ ಮೇಲೆ ಒಂದಷ್ಟು ಇರ್ಬೋದು, ಇನ್ನು ಪೆಟ್ಟಿಗೆ ಒಳಗಿರ್ಬೋದು, ಇಷ್ಟಿದೆ. ಇಷ್ಟಾಗಿ ಪಕ್ಕದ ಮನೆಗೆ ಹೋಗಿ ಅಂಗಲಾಚ್ ಅಂಗಲ್ ಅಂಗಲಾಚ್ಬೇಕಾ ನಾವು ಅಂತ, ಒಂದು ಸೀರೆ ಕೊಡ್ತೀರಾ ಅಂತ ಕೇಳ್ಬೇಕಾ ನಾವು ಅಂತ, ಯಾಕೆ ಮಾಡ್ತಾ ಇದ್ದೆ ನಾವು ಈ ತಪ್ಪನ್ನ ಅಂತ. ಸಂಸ್ಕೃತದಲ್ಲಿ ಅಸ್ತು ಅನ್ನೋ ಶಬ್ದ ಇದೆ ಸಂಸ್ಕೃತದಲ್ಲಿ, ನೀವು ಕನ್ನಡದಲ್ಲೂ ಬಳಸ್ಬೋದು ಅದನ್ನು, ಗಂಭೀರವಾಗಿರ್ತದೆ ಒಳ್ಳೆ ಸಂದರ್ಭ ಇದ್ದಾಗ ಅಸ್ತು, ತಥಾಸ್ತು, ನಿಮಗೆಲ್ಲ ಗೊತ್ತು, ತಥಾಸ್ತು ಹಾಗೆ ಆಗಲಿ ಅಂತ. ತಥಾ ಅಂದ್ರೆ ಹಾಗೆಯೇ, ಅಸ್ತು ಆಗಲಿ, ತಥಾಸ್ತು ಹಾಗೆ ಆಗಲಿ. ಈ ತಥಾಸ್ತು ನಿಮಗೆ ಚೆನ್ನಾಗಿ ಗೊತ್ತಿದೆ.
ದೇವರು ತಥಾಸ್ತು ಅಂತ ಹೇಳ್ತಾರೆ ಅಂತ. ನಾವು ತಪಸ್ಸು ಗಿಪಸ್ಸು ಮಾಡಿದರೆ, ದೇವರು ಮೆಚ್ಚಿದರೆ, ದೇವರು ಪ್ರತ್ಯಕ್ಷ ಆದರೆ, ರೇ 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 ಎಲ್ಲ ಇದೆ ಅಲ್ಲಿ. ಆದರೆ ನಾವು ವರ ಕೇಳಿದರೆ ದೇವರು ತಥಾಸ್ತು ಅಂತ ಹೇಳಿದರೆ ಅದಾಗ್ತದೆ ನಮಗೆ ಅಂತ. ತಥಾಸ್ತು ತುಂಬ ಜನಪ್ರಿಯ ನೋಡಿ ಅಂತ. ಹಾಗೆ ಅಸ್ತು ಅನ್ನೋದು ಸಂಸ್ಕೃತ ಪದ. ಇನ್ನೊಂದು ಸಂಸ್ಕೃತ ಪದ ಬಾಢಂ ಅಂತ ಸಂಸ್ಕೃತ ಪದ ಇನ್ನೊಂದು. ಕಾವ್ಯಗಳಲ್ಲಿ ಕಾಣ್ಬೋದು ನೀವು, ಅಥವಾ ಪುರಾಣ ಪುರಾತನ ಗ್ರಂಥಗಳಲ್ಲಿ ರಾಮಾಯಣ, ಮಹಾಭಾರತ ಅಲ್ಲೆಲ್ಲ ಬಾಢಂ ಅನ್ನೋ ಶಬ್ದ ಇದೆ. ಇದು ಇದೇ ಅರ್ಥದಲ್ಲಿರುವಂಥದ್ದು, ಈ ಓಕೆ ಅನ್ನೋ ಅರ್ಥದಲ್ಲೇ ಇರುವಂಥದ್ದು ಅದು, ಅಥವಾ ಓಕೆ ಈ ಅರ್ಥದಲ್ಲಿದೆ ಅಂತ ಹಾಗೆ ಹೇಳ್ಬೋದು. ಇನ್ನು ಮತ್ತೊಂದು ಶಬ್ದ ಇದೆ, ಅದು ಹೇಳ್ತೀನಿ ನಿಮಗೆ. ಅದಕ್ಕಿಂತ ಮೊದಲು ಒಂದು ಶಬ್ದ, ಒಂದು ವಾಕ್ಯ ಹೇಳ್ಬೇಕು ನಿಮಗೆ. ಈ ನಾವು ಓಕೆ ಅಂತ ಎಷ್ಟು ಸಾರಿ ಹೇಳ್ತೇವೆ, ಆ ಓಕೆ ಬದಲು ರಾಮ ರಾಮ ಅಂತ ಹೇಳಿದರೆ ರಾಮದೇವರು ಒಲಿದು ಬಿಡ್ತಿದ್ದ ನಮಗೆ ಅಂತ. ಒಂದು ಎಷ್ಟು ಸಾರಿ ನಾವು ಓಕೆ ಓಕೆ ಅಂತ ಬಳಸ್ತೇವೆ ಜೀವನದಲ್ಲಿ ಅಂದರೆ, ಆ ಓಕೆ ಓಕೆ ಜಾಗದಲ್ಲಿ ರಾಮ ರಾಮ ಹೇಳಿದರೆ ರಾಮದೇವರ ಆಶೀರ್ವಾದ ಆಗ್ಬಿಡ್ತಿತ್ತು ಏನೋ ಅಂತ ಅಲ್ವಾ? ಅಂತ ಒಂದು ಶಬ್ದ ಇದೆ ಸಂಸ್ಕೃತದಲ್ಲಿ. ಓಂ ಅಂತ ಶಬ್ದ ಇದೆಯಲ್ಲ, ಅದಕ್ಕೆ ಅಂಗೀಕಾರ ಅಂತ ಅರ್ಥ. ಆಯಿತು, ಅಸ್ತು ಅನ್ನೋದಕ್ಕೆ ಸಂಸ್ಕೃತದಲ್ಲಿ ಓಂ ಅನ್ನೋ ಶಬ್ದ ಇದೆ. ಒಂದು ವಿಷಯ ಹೇಳಿದರೆ ಅದಕ್ಕೆ ಒಪ್ಪಿಗೆ ಇದ್ದರೆ ಕೊಡಬೇಕಾದ ಉತ್ತರ ಓಂ ಅಂತ. ಅದನ್ನು ಕೋಶಗಳು ಸಮರ್ಥನೆ ಮಾಡ್ತವೆ. ಓಮಿತ್ಯಂಗೀಕಾರೇ, ಬೇರೆ ಅರ್ಥ ಇಲ್ಲ ಅಂತಲ್ಲ ಇದಕ್ಕೆ. ಓಂ ಅನ್ನೋದಕ್ಕೆ ಭಗವಂತ ಅಂತಲೇ ಅರ್ಥ ಇದೆ. ಓಂ ತತ್ಸದಿತಿ ನಿರ್ದೇಶೋ ಬ್ರಹ್ಮಣಃ ತ್ರಿವಿಧ ಸ್ಮೃತಃ, ಗೀತೆ ಕೃಷ್ಣನೇ ಹೇಳಿದ್ದು. ಈ ಮೂರು ದೇವರ ಹೆಸರು ಅಂತ. ಬ್ರಹ್ಮಣಃ ನಿರ್ದೇಶ, ನಿರ್ದೇಶ ಅಂದರೆ ಹೆಸರು, ತ್ರಿವಿಧ ಸ್ಮೃತಃ ಮೂರು ಬಗೆಯಾಗಿದೆ ಅವನ ಹೆಸರು. ಮೂರು ಹೆಸರು ಮುಖ್ಯವಾಗಿರುವಂಥದ್ದು. ಮೂರು ಹೆಸರು ಯಾವುದು ಅಂದರೆ ಓಂ ಒಂದು, ತತ್ ಒಂದು, ಸತ್ ಒಂದು. ಓಂ ತತ್ ಸತ್ ಇದು ನಿರ್ದೇಶೋ ಬ್ರಹ್ಮಣಃ ತ್ರಿವಿಧ ಸ್ಮೃತಃ. ಹಾಗಾಗಿ ಗೀತೆಯಲ್ಲಿ ಪ್ರತಿ ಅಧ್ಯಾಯ ಮುಗಿಬೇಕಾದ್ರೆ ಆ ಶಬ್ದ ಬಳಸ್ತೇವೆ ನಾವು. ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೆ ದಶಮೋಧ್ಯಾಯ ಏಕಾದಶೋಧ್ಯಾಯ, ಈ ಥರ ಬಳಸ್ತೇವೆ ನೋಡಿ ಅಂತ. ಅದೆಲ್ಲ ಭಗವಂತನ ಹೆಸರೇ ಅದು. ಹಾಗಾಗಿ ಹೆಚ್ಚಾಗಿ ಬಳಸೋ ಶಬ್ದ ಯಾವುದು ಹೇಳಿ? ಹ್ಞೂ ಅಂತಾನೆ ಭಾಷೆಯಲ್ಲಿ. ಹ್ಞೂ, ಅಕ್ಕು, ಆಗ್ಬೋದು, ಅಸ್ತು ಇತ್ತಾನೆ ಅತಿ ಹೆಚ್ಚು ನಾವು ಬಳಸುವಂಥದ್ದು. ಆ ಜಾಗದಲ್ಲಿ ದೇವರ ಶಬ್ದನೇ ಇಟ್ಟಿದ್ದಾರೆ ಅಂತ. ಅಷ್ಟು ಸಾರಿ ನಾವು ಆ ದೇವರ ಆ ಶಬ್ದ ಉಚ್ಚಾರಣೆ ಮಾಡಿದಂತೆ ಆಗ್ತದೆ ನೋಡಿ ಅಂತ. ಅದು ಒಳ್ಳೆ ರೀತಿಯಲ್ಲಿ. ವ್ಯಗ್ರವಾಗಿ ಉಚ್ಚಾರಣೆ ಮಾಡೋದು ಬೇರೆ, ಸಮಾಧಾನ ಉಚ್ಚಾರಣೆ ಮಾಡ್ತೇವೆ. ಆಗ್ಲಿ ಅನ್ನೋ ಅರ್ಥದಲ್ಲಿ ಉಚ್ಚಾರಣೆ ಮಾಡ್ಬೇಕಾದ್ರೆ ಸಮಾಧಾನ ಇರ್ತದೆ ನಮಗೆ ಅಂತ. ಈಗ ದೇವರ ಹೆಸರನ್ನು ಮಕ್ಕಳಿಗೆ ಕೂಡ ಪದ್ಧತಿ ಬಂತು ದೇಶದಲ್ಲಿ, ಅದು ಮೊದಲಿರಲಿಲ್ಲ. ಅದು ಅಂದರೆ ಮೊದಲಂದ್ರೆ ತುಂಬ ಹಿಂದೆ ಇರಲಿಲ್ಲ ಅಂತ. ನೀವು ತ್ರೇತಾಯುಗ ದ್ವಾಪರಯುಗಕ್ಕೆ ಹೋದರೆ ದೇವರ ಹೆಸರು ಇಡ್ತಿರ್ಲಿಲ್ಲ ಆ ಕಾಲದಲ್ಲೆಲ್ಲ. ಅಥವಾ ಕಲಿಯುಗದಲ್ಲೂ ಕೂಡ ಆರಂಭದ ಕಾಲದಲ್ಲೆಲ್ಲ ದೇವರ ಹೆಸರು ಇಡ್ತಿರ್ಲಿಲ್ಲ. ನೀವು ಆ ಹೆಸರುಗಳನ್ನೆಲ್ಲ ನೋಡಿ, ಎಲ್ಲೂ ದೇವರ ಹೆಸರಿಲ್ಲ ಅಲ್ಲಿ ಅಂತ. ಆ ಮಗು ಅದರ ವ್ಯಕ್ತಿತ್ವ, ಸ್ವಭಾವ, ದೇಹ ಲಕ್ಷಣ, ಅದರ ಭವಿಷ್ಯ ಏನಾಗ್ಬೋದು ಅನ್ನೋದ್ರ ಮೇಲೆ ಹೆಸರಿಡ್ತಾ ಇದ್ದಿದ್ದು. ಈಗ ಉದಾಹರಣೆ ಅರ್ಜುನ ಅಂತ ಹೆಸರು ಯಾಕಿಟ್ರು? ಬೆಳ್ಳಗಿದ್ದವನು ಅಂತ. ಅರ್ಜುನ ಶಬ್ದಕ್ಕೆ ಬಿಳಿ ಅಂತ ಅರ್ಥ ಅಂತ. ಕೃಷ್ಣ ಅಂತ ಯಾಕೆ ಬಂತು ಹೆಸರು? ಕಪ್ಪಿದ್ದ ಅಂತ. ಭೀಮಸೇನ ಅಂತ ಯಾಕೆ ಹೆಸರು ಅಂದ್ರೆ ಭಯಂಕರವಾಗಿದ್ದ ಅಂತ. ಒಂದು ಸೈನ್ಯ ಇದ್ದಂಗೆ ಒಂದು ಮನುಷ್ಯ ಅಂತ. ಭೀಮ ಅಂದ್ರೆ ಭಯಂಕರ, ಸೇನಾ ಸೇನೆ, ಒಂದು ಭಯಂಕರವಾದ ಸೇನೆ ಇದ್ದಂತೆ ಒಂದು ಮನುಷ್ಯ ಅಂತ, ಒಂದೇ ಮನುಷ್ಯ ಒಂದು ಸೈನ್ಯ ಇದ್ದಂತೆ ಅಂತ ಭೀಮಸೇನ. ಹೀಗೆ ಹೆಸರುಗಳನ್ನ ಇಡಬೇಕಾದ್ರೆ ಅನ್ವರ್ಥವಾಗಿ ಇಡ್ತಾ ಇದ್ರು ಅವತ್ತಿನ ಕಾಲದಲ್ಲಿ ಅಂತ. ತುಂಬ ಹಾಗೆ ಬಂದಿದೆ ಅಂತ. ಅಪ್ಸರ ಆ ಶಬ್ದ ಹೇಗೆ ಬಂದಿದೆ ಅಂದ್ರೆ ಅಪ್ಸು ನಿರ್ಮಥನಾ ದೇವ ಅಪ್ಸರಾಹ ಅಂತ ರಾಮಾಯಣ ಹೇಳುವಂಥದ್ದು. ಸಮುದ್ರ ಮಥನ ಮಾಡಬೇಕಾದ್ರೆ, ಅಪ್ ಅಂದ್ರೆ ನೀರು, ಮಥನ ಮಾಡಬೇಕಾದ್ರೆ ಹುಟ್ಟಿ ಬಂದವರು ಅಂತ. ಪ್ರತಿ ಶಬ್ದಕ್ಕೂ ಹೆಸರಿಡ್ಬೇಕಾದ್ರೆ ಈ ರೀತಿ ಇಡ್ತಾ ಇದ್ದಿದ್ದು ಅವತ್ತಿನ ಕಾಲದ ಒಂದು ಪದ್ಧತಿ ಅಂತ. ದೇವರ ಹೆಸರು ಇಡಕ್ಕೆ ಶುರು ಮಾಡಿದ್ರಲ್ಲ, ಯಾಕೆ ಒಳ್ಳೆ ಉದ್ದೇಶಕ್ಕೆ ಶುರು ಮಾಡಿದ್ದದು? ಅಷ್ಟು ಸಾರಿ ದೇವರು ದೇವರ ಹೆಸರು ಹೇಳಿದಂತೆ ಆಯ್ತು ಅಂತ. ಕೃಷ್ಣ ಅಂತ ಮಗನಿಗೆ ಹೆಸರಿಟ್ರೆ ಇಡೀ ದಿವಸ ಕೃಷ್ಣ ಕೃಷ್ಣ ಅಂತ ಕರಿತಾ ಇರ್ತೇವಲ್ಲ, ಕರೆಯೋದ್ರಿಂದಾಗಿ ಅಷ್ಟು ಸಾರಿ ದೇವರ ನಾಮಸ್ಮರಣೆ ಆದಂತೆ ಆಯ್ತು ಅಂತ ಮೂಲ ಉದ್ದೇಶ. ಆದರೆ ಬೈಬೇಕಾದ್ರೆ ಮಕ್ಕಳಿಗೆ ಮತ್ತು ಹೆಸರನ್ನು ಸರಿಯಾಗಿ ಹೇಳ್ತೇವೆ ನಾವು. ಕೃಷ್ಣ ಹೋಗಿ ಕುಟ್ನ ಆಗ್ತದೆ, ಕಿಟ್ಟಿ ಆಗ್ತದೆ, ಕಿಟ್ಟ ಕಿಟ್ಟಿ ಆಗ್ತದೆ. ಪರಮೇಶ್ವರ ಹೋಗಿ ಪಾಚು, ಪ್ರಭಾಕರ ಹೋಗಿ ಪಾಕು, ಹೀಗೆಲ್ಲ ಆಗ್ತದಲ್ವಾ? ಹಾಗಾಗಿ ಹೆಸರನ್ನು ವಿಕಾರ ಮಾಡೋದು, ದೇವರ ಹೆಸರನ್ನು ಕೂಡ ವಿಕಾರ ಮಾಡೋದು ಒಂದು ಕಡೆಯಿಂದ. ಮತ್ತೆ ದುರುಪಯೋಗ ಅಂದರೆ ಬೈಬೇಕಾದ್ರೆ ಅಥವಾ ಚಾಡಿ ಹೇಳಬೇಕಾದ್ರೆ ಅಥವಾ ಬೇಡದ್ದೇನ ಮಾಡಬೇಕಾದ್ರೂ ಆ ಹೆಸರನ್ನು ಬಳಸ್ತೇವೆ ಅಂತ. ಮಡಿ ಮಡಿಯಾಗಿ ಬಳಸೋದಾದ್ರೆ ಪರವಾಗಿಲ್ಲ, ಮಕ್ಕಳಿಗೆ ದೇವರ ಹೆಸರು ಇಡ್ಬೋದು. ನಾವು ನಾವು ಕೊಟ್ಟ ಹೆಸರು, ನಾವು ಸಾವಿರ ಹೆಸರು ಕೊಟ್ಟಿರ್ಬೋದು, ನಾವು ದೇವರ ಹೆಸರು ಕೊಡೋದಿಲ್ಲ ನಾವು ಕೊಡಬೇಕಾದ್ರೆ. ಬೇರೆ ಯಾವುದಾದ್ರೂ ಸಾಮಾನ್ಯ ನಾವು ಹೆಸರು ಕೊಡೋ ಕ್ರಮ ಹೇಗೆ ಅಂದರೆ, ತಂದೆ ಹೆಸರಿಂದ ಒಂದು ಅಕ್ಷರ ತಗೊಳ್ಳೋದು, ತಾಯಿ ಹೆಸರಿಂದ ಒಂದು ಅಕ್ಷರ ತಗೊಳ್ಳೋದು, ಆ ಎರಡನ್ನು ಜೋಡಿಸಿ ಅದು ತುಂಬ ಸಂಯೋಜನೆ ಮಾಡಬೇಕಾಗ್ತದೆ ಕೊಡಬೇಕಾದ್ರೆ. ಅದನ್ನು ಜೋಡಿಸಿದಾಗ ಒಂದು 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 ಶಬ್ದ ಕೊಡೋಂತ, ಎರಡೂ ಅಂಶ ಸೇರಿ ಹುಟ್ಟಿದವನು ಅನ್ನೋ ಅರ್ಥದಲ್ಲಿ ಅಂತ. ಉದಾಹರಣೆಗೆ ಈ ಮೂರುರಿಗೆ ಸಂಬಂಧಪಟ್ಟವರವರು, ತಾಯಿ ಪ್ರಜ್ಞಾ, ತಂದೆ ಅನಿರುದ್ಧ ಅಂತ. ಮಗನ ಹೆಸರು ಜ್ಞಾನಿ ಅಂತ ನಾವು ಕೊಟ್ಟಿದ್ದೇವೆ. ಯಾಕೆಂದ್ರೆ ಪ್ರಜ್ಞಾ, ಜ್ಞಾ ಶಬ್ದ ಅಲ್ಲಿಂದ ತಗೊಂಡು ಅದನ್ನು ವಿಕಾರ ಮಾಡೋದಿಲ್ಲ ಸಾಮಾನ್ಯವಾಗಿ. ಉದ್ದ ಇದನ್ನು ಗಿಡ್ಡ ಮಾಡೋದು, ಜ್ಞಾ ಹ್ರಸ್ವ ಮಾಡೋದು ಎಲ್ಲ ಮಾಡೋದಿಲ್ಲ. ಜ್ಞಾ ಅಲ್ಲಿಂದ ತಗೊಂಡು ಅನಿರುದ್ಧದಿಂದ ನೀ ತಗೊಂಡ್ರೆ ಜೋಡಿಸಿದ್ರೆ ಜ್ಞಾನಿ ಆಯಿತು ಅಂತ. ಆ ಜ್ಞಾನಿ ಶಬ್ದ ಏನನ್ನು ನೆನಪು ಮಾಡ್ತಾ ಇದೆ ಅಂದರೆ ಜ್ಞಾನವನ್ನು ನೆನಪು ಮಾಡ್ತದೆ, ಅದಿದ್ದೇ ಇದೆ. ಪಕ್ಕದಲ್ಲಿ ಅಪ್ಪ ಅಮ್ಮ ಇಬ್ಬರದ್ದು ಕೊಡುಗೆ ಇದೆ ಅಂತ. ನಾನು ಇವತ್ತಿದ್ರೆ ಅವರೇ ಕಾರಣ, ಅದಕ್ಕೆ ನನ್ನ ಅಸ್ತಿತ್ವಕ್ಕೆ ಅವರೇ ಕಾರಣ.
ಅನ್ನೋದನ್ನು ಹೇಳ್ತದೆ ಅದು ಅಂತ. ಹೀಗೆ ಕೊಡೋದು ನಾವು. ಹೀಗಾಗಿ ಓಂ ಅನ್ನೋ ಪದವನ್ನು ಅತ್ಯಂತ ಹೆಚ್ಚು ಬಳಕೆ ಆಗುವಲ್ಲಿ ಇಟ್ಟಿದ್ದಾರೆ ಅಂತ ಭಾಷೆಯಲ್ಲಿ ಅಂತ, ಅತ್ಯಂತ ಹೆಚ್ಚು ಬಳಕೆ ಆಗುವ ರೀತಿಯಲ್ಲಿ ಆ ಶಬ್ದ ಇಟ್ಟಿದ್ದಾರೆ ನೋಡಿ ಅಂತ. ಅದು ತುಂಬ ವಿಶೇಷ ಎಂಬುದಾಗಿ ನಾವು ಭಾವಿಸುವಂಥದ್ದು. ಹಾಗಾಗಿ ಇಷ್ಟೆಲ್ಲ ಒಳ್ಳೇದಿದೆ, ನೀವು ಓಂ ಅಲ್ದಿದ್ರೆ ಹ್ಞೂ ಅಂತಾರು ಹೇಳಿ ಕೊನೆ ಪಕ್ಷ, ಆದರೆ ಓಕೆ ಬೇಡ. ಯಾಕೆ ಬೇಡ ಅಂದರೆ ನಮ್ಮದಲ್ಲ ಅಂತ, ಹಾಗಾಗಿ ಬೇಡ ಅಂತ. ನೀವು ಓಕೆ ಅಂದರೆ ನಾವು ಯಾಕೆ ಅಂತ ಕೇಳಬೇಕಾಗ್ತದೆ ಅಂತ, ಆ ಶಬ್ದ ಯಾಕೆ ಅಂತ, ಆ ಶಬ್ದ ಬೇಡ. ಅದ್ರ ಬದಲು ಈ ಯಾವ್ದಾದ್ರು ಶಬ್ದಗಳನ್ನು ಬಳಸಿ ಅಂತ, ಕನ್ನಡ ಶಬ್ದಗಳನ್ನು ಎಂಬುದಾಗಿ ಹೇಳಿ. ನೀವು ಅದಕ್ಕೆ ಮತ್ತೆ ನಾವು ಹೇಳಿದ್ದಕ್ಕೆ ಓಕೆ ಅಂತ ಹೇಳಬೇಡಿ, ಸರಿ ಅಂತೇಳಿ, ಅಸ್ತು ಅಂತೇಳಿ, ಅಥವಾ ಬಾಡಮ್ ಅಂತ ಹೇಳಿ ಬೇಕಾದ್ರೆ ಆಗ್ಬೋದು, ಅಕ್ಕು ಅಂತೇಳಿ, ಅಡ್ಡಿಲ್ ಅಂತೇಳಿ ಆಗ್ಬೋದು ಅದು. ಆದರೆ ಮತ್ತೆ ಆ ಶಬ್ದವನ್ನು ನಾವು ಸಾಧ್ಯವಾದ ಮಟ್ಟಿಗೂ ಬಳಸಬಾರ್ದು. ಆ ಶಬ್ದ, ಅಂಥ ಶಬ್ದಗಳು ಎಲ್ಲ ಹೊರಗೆ ಹಾಕಿ ಶುದ್ಧವಾದ ಭಾಷೆಯಲ್ಲಿ ಮಾತಾಡೋಣ. ಕಷ್ಟ ಆದರೂ ಪರವಾಗಿಲ್ಲ, ಕಷ್ಟ ಆದರೂ ಪರವಾಗಿಲ್ಲ, ಕಷ್ಟ ಆದರೂ ಓಕೆ ಅಲ್ಲ, ಕಷ್ಟ ಆದರೂ ಪರವಾಗಿಲ್ಲ, ಕಷ್ಟ ಆದರೂ ಸರಿ, ಕಷ್ಟ ಆದರೂ ಆಗಲಿ, ಆದರೆ ನಮ್ಮ ಶಬ್ದಗಳಿರಲಿ ಅಂತ, ನಮ್ಮ ಶಬ್ದಗಳನ್ನು ನಾವು ಬಳಸೋಣ, ನಮ್ಮ ಸ್ವಾಭಿಮಾನವನ್ನು ನಾವು ಮೆರೆಯೋಣ. ಅದಕ್ಕೆ ಯಾವ ನೆಪವನ್ನು ಕೂಡ ಹೇಳಬಾರ್ದು. ಮೊದ ಮೊದಲು ನೀರಿಗೆ ಇಳಿಯುವಾಗ ಚಳಿ ಇರ್ತದೆ, ಹಾಗೆ ಆರಂಭದಲ್ಲಿ ಸ್ವಲ್ಪ ನಿಮಗೇನೋ ಒಂಚೂರು ಸಿಗ್ಗಾಗ್ಬೋದು. ಆದರೆ ನಿಮ್ಮ ಮನೆಗೆ ನೀವು ಬರ್ಬೇಕಾದ್ರೆ ನಿಮ್ಗೇನೋ ಸಂಕೋಚ ಆಗಬೇಕಾಗಿಲ್ಲ, ನಿಮ್ಮ ಭಾಷೆ ಮಾತಾಡಬೇಕಾದ್ರೆ ಏನೂ ನಿಮಗೆ ಆ ಥರ ಅನಿಸ್ಬೇಕಾಗಿಲ್ಲ. ಭಾಷೆ ಬರಲಿ, ಮತ್ತು ಸ್ವಭಾಷಾ ಚಾತುರ್ಮಾಸ್ಯ ಸಾರ್ಥಕ ಆಗಲಿ, ಆ ದೃಷ್ಟಿಯಿಂದ ಸಮಾಜಕ್ಕೊಂದು ಪ್ರೇರಣೆ ಕೊಡುವಲ್ಲಿ ಇದು ಸಮರ್ಥ ಆಗಲಿ ಎಂಬುದಾಗಿ ಆಶಿಸ್ತಾ, ಮಂಡಲಗಳು ವಲಯಗಳು ಕೂಡ ನೀವು ನೀವು ಶುದ್ಧ ಕನ್ನಡದಲ್ಲಿ ವ್ಯವಹಾರ ಮಾಡಬೇಕು. ಕನ್ನಡ ಅಥವಾ ನಮ್ಮ ನಮ್ಮ ಮನೆ ಭಾಷೆ, ಮನೆ ಭಾಷೆ ಕೂಡ ಆಗ್ಬೋದು. ನೀವು ಒಟ್ಟಿಗೆ ಕೂತು ಮಾತಾಡಿದಾಗ ಮನೆ ಭಾಷೆ ಅದು ಸೂಕ್ತವಾಗ್ತದೆ. ವ್ಯವಹಾರಗಳು ಕೂಡ, ನಿಮ್ಮ ಕಾಗದ ಪತ್ರ ವ್ಯವಹಾರಗಳು ಕೂಡ ಸಾಧ್ಯ ಸಾಧ್ಯ ಆದ ಮಟ್ಟಿಗೂ ನೀವು ಕನ್ನಡದಲ್ಲಿ ಮಾಡಬೇಕು ಹೊರತು ಆಂಗ್ಲ ಪದಗಳನ್ನು ಬಳಸಬೇಡಿ. ಆಂಗ್ಲ ಪದಗಳನ್ನು ಸಾಧ್ಯ ಆದ ಮಟ್ಟಿಗೂ ಕೈಬೇಡಿ. ಆಂಗ್ಲ ಭಾಷೆನೇ ಮಾತಾಡೋ ಪ್ರಮೇಯ ಇದ್ದಾಗ ಮಾತಾಡಿ, ಅದೇ ಸಂದರ್ಭ ಇದ್ದಾಗ ಆ ಭಾಷೆ ಮಾತಾಡ್ತೀವಿ. ಕನ್ನಡ ಮಾತಾಡ್ಬೇಕಾದ್ರೆ ಮತ್ತೆ ಬೇಡ, ಅದು ಮತ್ತೆ ಯಾಕದು ಕನ್ನಡ ಮಾತಾಡ್ಬೇಕಾದ್ರೆ ಖಂಡಿತ ಬೇಡ ಅಂತ. ಹಾಗಾಗಿ ಸರಿಯಾದ ಕನ್ನಡ ಮಾತಾಡೋದಕ್ಕೆ ನಾವು ಕಲ್ತ್ಕೊಳ್ಬೇಕು ಎಂಬುದಾಗಿ ಒಂದು ಸಂದೇಶನ ಈ ಬಾರಿ ಕೊಡ್ತಾ.